ಪಿಲಿಟ ಕೇನ್ನಕ ಆ ಪಿಲಿ ಬಂಡಿಗೆ ಎಂತು ಆಕಾಶ ಬೂರುಂಡು ಬಂದು ಎಂಕ್ಲೆ ಗೊತ್ತುಂಡು, ನಿಕುಲು ಮಾತ ಬಲ್ತೊಂದುಲ್ಲರು. ಆಂಡ ಯಾನ್ ರಡ್ಡ್ ಕೈ ರಡ್ಡ್ ಕಾರು ದಾಯಿ ಮಿತ್ತು ಮಲ್ದೆ ಪಂಡ ಎನರ್ದು ಏತು ಬೂರು ನೇನು ಉಂತಯರೆ ಆಪುಂಡು ಆ ಒಂಜಿ ಉಂತವನ ಪ್ರಯತ್ನ ಯಾನ್ ಮಲ್ತೊಂದುಲ್ಲೆ ಪಂಡದೆ. ಆ ರಡ್ಡ್ ಕೈಲ ರಡ್ಡ್ ಕಾರುಲ ಮಿತ್ತು ಮಲ್ತಿನ ಪಿಲಿ ಏರಂದು ಕೇಂಡ ಸದಾಶಿವ ಶೆಟ್ರು. ದಯಪಂಡ ಇಡೀ ಸಮಾಜನ ಉದ್ಧಾರ ಮಲ್ಪೆರೆ ಅವು, ಇಡೀ ಸಮಾಜನ ಬೆಳಗರೆ ಅವು ಪಂದು ನಮ್ಮ ಪಂಡ್ರೆ ಆಪುಜಿ. ಆಂಡ ಎನರ್ದು ಏತಾಪುಂಡು ಅವೇನು ಯಾನು ಪ್ರಾಮಾಣಿಕವಾದ ಮಲ್ಪೆ ಪಂಡದು ಕರಿನ ಈತ್ ವರ್ಷದಿಂಚ ಮಲ್ತೊಂದು ಬೈದಿನಾರು.
ಸೇರ್ದಿತ್ತಿನ ಮಾತ ಎನ್ನ ಬಂಟ ಬಾಂಧವರಿಗೆ ಎನ್ನ ಉಡಲ್ದಿಂಜಿನ ಸೊಲ್ಮೆಲು ನಮಸ್ಕಾರ. ಎನ್ನ ಪ್ರಥಮವಾದ ಎನ್ನ ಆರಾಧ್ಯ ದೇವರೇ ಆ ಶಿವಶಕ್ತಿ, ಆ ಆರಾಧ್ಯ ದೇವಿ ದುರ್ಗಾ ಪರಮೇಶ್ವರಿ ಭಗವತಿ ಭವಾನಿ ಆ ಭದ್ರಕಾಳಿಯನ್ನು ಸ್ಮರಣೆ ಮಲ್ತೊಂದು ಯಾನ್ ನಂಬುತ್ತಿನ ಆ ದೈವ ದೇವರು ಕುಟುಂಬ ದೈವರು ಪಂಜುರ್ಲಿ ಕಲ್ಲುಟ್ಟಿ ಗುಳಿಗ ಸ್ಮರಣೆ ಮಲ್ತೊಂದು ಸೇರ್ದಿತ್ತಿನ ಮಾತ ಕ್ಷೇತ್ರ ಸಾನ್ನಿಧ್ಯ ಮಾತಾ ಸಾನ್ನಿಧ್ಯವು ಕೈ ಮುಗಿಯೊಂದು ಸೇರ್ದಿತ್ತಿನ ಮಲ್ಲ ನಮ್ಮ ಪೂರ ನನ್ನ ಆತ್ಮೀಯರಾಯನ ಅಕ್ಲದಾಲ ಗೆಸ್ಟ್ ಯಾನ್ ಪನ್ಪುಜಿ, ಅಕ್ಲೆನ್ನ ಆತ್ಮೀಯ ಮಿತ್ರರೇ ಮೂಲು ಸೇರ್ದಿತ್ತಿನ ಅಕ್ಲು ಪೂರ ನನ್ನ ಕಾಸರಗೋಡ್ದಾಕ್ಲು ಕಾಸರಗೋಡು ಸಂಬಂಧಪಟ್ಟನಕ್ಲು ಮಾತ ಎನ್ನ ಬಂಟ ಬಾಂಧವರಿಗೆ ಕೈ ಮುಗಿಯೊಂದು ತೀರ್ಥ ಕುಲ್ದಿತ್ತನ ಕುಲ್ದಿತ್ತನ ಮಾತೆರ್ಲ ನಿಕಲ್ಲ ಕಮ್ಮಿ ಆತು ಮಾತೆರ್ಲ ನನ್ನ ಆತ್ಮೀಯ ಬಂಟ ಬಾಂಧವ್ಯರು ನಿಕ್ಲೆ ಮಾತೆರೆಗಳ ನಾನು ಈ ಮಲ್ತನ ಸನ್ಮಾನವು ನಿಕ್ಲೆ ಮಾತೆರ್ಲ ಕೂಡ್ದು ಮಲ್ತನ ಸನ್ಮಾನವು ಎನ್ನ ಅನಂತ ಅನಂತ ಧನ್ಯವಾದ. ಈ ಸನ್ಮಾನ ಮಲ್ಪಿರ ಬೋಡದು ಎಕಡೆ ಪಂಡೇರು ಬೇರೆ ಪ್ರಾಸ್ತಾವಿಕರು ಸನ್ಮಾನ ಮಂಡ ಬಾಂಬೆಡ್ ಬೊಕ್ಕ ಯಕ್ಷಧ್ರುವಾಡ್ ಸುರು ಸನ್ಮಾನ ಮಲ್ತೇರು. ಬಾಂಬೆದ ಬಂಟ್ ಸಂಘಡು ಜಾಗತಿಕ ಬಂಟ್ ಸಂಘಡು ಮಲ್ಲೊಂದು ಸನ್ಮಾನ ಮಲ್ತೇರು. ಆ ರಡ್ಡು ಸಂಸ್ಥೆಗಳು ಎಂಕ್ ಬಾರಿ ಆತ್ಮೀಯವಾಯಿನ ಸಂಸ್ಥೆಗಳು, ಆ ರಡ್ಡು ವ್ಯಕ್ತಿಗಳು ಎಂಕ್ ಬಾರಿ ಆತ್ಮೀಯವಾಯಿನ ವ್ಯಕ್ತಿಗಳು. ಐಕಲ ಹರೀಶ್ ಅಣ್ಣೆ ಆದುಪು, ಪಟ್ಲ ಸತೀಶ್ ಆದುಪು, ಅಕಲ ಸಂಸ್ಥೆದ ಮಿತ್ತು ಎಂಕ್ ಬಾರಿ ಗೌರವ, ಅಕಲ ವೈಯಕ್ತಿಕ ಪರ್ಸನಲಿ ಆದ ಎಂಕ್ ಬಾರಿ ಅಕ್ಲೆ ಗೌರವ, ಅಕ್ಲ ಆತ್ಮೀಯತೆ ಎಂಕುಂಡು, ಎನ್ನ ಆತ್ಮೀಯತೆ ಅಕ್ಲೆ ಉಂಡು.
ಅಂಚ ಆದಪ್ಪನಾಗ ಬಂಟರ ಸಂಘ ಬೊಂಬೈಡ್ ಲಾಸ್ಟ್ ಮಲ್ತೇರು, ಭಾರಿ ಮಲ್ಲ ಸನ್ಮಾನ ಮಲ್ತೇರು. ಐಕಳ ಹರೀಶ್ ಅಣ್ಣನ ನೇತೃತ್ವದ ಮಲ್ತರ ಸನ್ಮಾನ. ಆ ರಡ್ಡು ಸನ್ಮಾನ ಎಂಕ್ ಅತ್ಯಂತ ಯಾಪಲ ನೆನಪುಪ್ಪುನಂಚಿನ ಸನ್ಮಾನ. ಐದು ಬೊಕ ಕೆಲವು ವಿಷಯನ ಮನದಾಳದ ಮಾತು ಪನಡ ಬೊಡ್ಚಂದು ಎಂಕ್ ಗೊತ್ತಿಜ್ಜಿ. ಮನದಾಳದ ಮಾತು ಪನಡ ಬೊಡ್ಚಂದು ಗೊತ್ತಿಜ್ಜಿ ಎಂಕ್. ಯಾನ್ ಎಂಕ್ ಸನ್ಮಾನ ಬೋಡದತ್ತು ಸನ್ಮಾನ ಎಂಕ್ ಬೊಡ್ಚಿ ಪಂತಾರೆ ಅಕ್ಲೇರ್ದಲ್ಲ ಪಂತೆ ಸನ್ಮಾನ ಗಿನ್ಮಾನ ಒಂದು ಕುಲ್ಲಾದ ಶಾಲ ಬೋಡ್ನ ಒಂದು ಮುಖ್ಯತ್ ಮುಖ್ಯ ಅಂಚಿನ ಬಂಡ ನಮ್ಮ ಆತ್ಮೀಯತೆ ಒರಿಯಾಟೋರಿ ಇಡೀ ಬಂಟ ಸಮಾಜದ ಮಿತ್ತು ನಮ್ಮ ಆತ್ಮೀಯತೆ ಒರಿಯಾಗೊಂಜಿ ಕೊರ್ನ ಆ ಸನ್ಮಾನೋಡು ಎಂಕ್ಲೆ ದಾಲ ಆಯ್ರೆಚ್ ಎಂಕ್ಲೆ ದಾಲ ಆಯ್ರೆಜ್ಜಿ ಕೆ ಕೆ ಶೆಟ್ರೆಗ್ಲ ದಾಲ ಆಯ್ರೆಜ್ ಸರ್ಕಾರ ಕೊರ್ತನೆ ಆ ಒಂಜಿ ನೆವನ ಆ ಬಗ್ಗೆ ಆ ವಿಷಯಡು ನಮಕ್ಲೇನೊಂಜಿ ಜನಕ್ಲೇನೊಂಜಿ ಸಂಪರ್ಕ ಮಲ್ಪುನಂಚಿನ ಒಂಜಿ ಒಂಜಿ ಕೆಲಸ. ಸನ್ಮಾನಗಳು ಬೊಂಬೆ ಡಾಂಡು ಜಾಗತಿಕ ಬಂಟರ ಸಂಬ ಒಂದು ಅನ್ನ ಯಾನ್ ದಾಲ ಏರ್ಲ ದಾಲ ಬೇಜಾರ ಮಲ್ಪೊಡ್ಚಿ ಅಂದ್ ಇತ್ತರೆ ಇತ್ತಲೆಗ ಪನ್ಪೆ. ಜಾಗತಿಕ ಬಂಟ ಸಂಘಡು ಅಕ್ಲೆ ಪ್ರತಿ ದಿಕ್ಕದಲ್ಲ ಪ್ರತಿನಿಧಿಗಳು ಪಿದಯವರದ್ದೆಲ್ಲ ಅಮೇರಿಕದ್ದು ಗಲ್ಫದ್ದು ಆಸ್ಟ್ರೇಲಿಯಾದ್ದು ಮಾತದಿಗೆಲ್ಲ ಬೈದೇರು. ಅಪಗೆ ಅಂತ ತೂನಗ ನಮ್ಮ ಕಾಸರಗೋಡು ಏರ್ಲ ಇಚ್ಚಾರು. ಅಪಗೆ ಅಲ್ತ ಆಯೋಜಕರಡ ಕೇಂಡೆ ಅಣ್ಣ ಎಂಕಲ್ನ ಕಾಸರಗೋಡು ದಾಕ್ಲೇನ್ ದಾಯಲ್ಲಿ ಎತ್ತಿಜಾರ ಬಂಡೇರು ಕಾಸರಗೋಡು ದಾಖಲೆ ಕಾಸರಗೋಡು ಬಂಟ್ ಸಂಘ ಉಂಡ ಕಾಸರಗೋಡು ಅಧ್ಯಕ್ಷರು ಅವು ಎಂಕೊಂಚೂರು ಉಲಾಯಿ ಮನಸ್ಸಿಗೆ ಹರ್ಟ. ಎಂಕಲ್ನ ಕಾಸರಗೋಡದ ಮಿತ್ತ ಎಂಕಲೆಗೆ ಈತ ಅಭಿಮಾನ ಉಪ್ಪುನಗ ಕಾಸರಗೋಡದ ಬಂಟ್ ಸಂಘ ಉಂಡ ಅತ್ತನ ಕಾಸರಗೋಡದ ಬಂಟ್ ಸಂಘದ ಪದಾಧಿಕಾರಿಗಳು ಏರೆಂದು ನಿಕ್ಲೆಗೆ ಅಂಚಿನಕ್ಲೆ ಗೊತ್ತಿಜ್ಜಿನ ಅವು ಒಂಜಿ ಒಂಚೂರು ಮನಸ್ಸಿಗೆ ಬೇನೆ ಕೊರ್ಪುನಂಚಿನ ವಿಷಯ. ಐಟ್ ಅಕಲ್ನ ತಪ್ಪತ್ತು ನಮ್ಮಲ ಐಟ್ ತಪ್ಪುಂಡು ಒಂದು ಯಾನಿಲ್ಲ ದಯಪಂಡ ನಮ ನಮ್ಮ ಉಲೈಡ್ ಒಂಜಿ ಆಮೆದ ಉಲೈಡೆ ನಮ್ಮ ಇತ್ತಲೆಗ ನಮ್ಮ ಪಿದಾಯ್ದ ಲೋಕ ತೂ ಅಂದೆ ಇತ್ತನ ನಮಕೊಂಜಿ ಸಂಘ ಸಂಸ್ಥೆ ಕಟ್ಟೋಣ ಜನಸಂಪರ್ಕ ಬೋಡು. ಈ ರೀತಿ ಮೂಲು ನಮ್ಮ ಮೇರೆ ನನ್ನ ಆತ್ಮೀಯರಾಯನ ನಾರಾಯಣ ಹೆಗಡೆ ಉಲ್ಲ ಅರ್ನ ಪ್ರತಿ ಗಿಡಲ ಏನು ಪನ್ಪೆ ಕಡೆ ಕಾಣಿ ಒಂಜಿ ಗಿಡಲ ಪಂಡೆ ಆರಿನಿ ಮಲ್ಲೊಂಜಿ ಈ ಕ್ಷೇತ್ರನು ಎಡ್ಡೆ ಮಲ್ಪೆರೆ ಈ ಕ್ಷೇತ್ರ ಎಡ್ಡೆ ಕಾರಣ ಏನು ಪಂಡ ಐಟ್ ಒಂಜಿ ಲೀಡರ್ ಮುಖ್ಯಸ್ಥೆ ಮುಖ್ಯಸ್ಥರ್ನ ಒಂಜಿ ಕಲೆ ಜನಕುಲೇನು ಮಾತೆರೆಲ್ಲ ಸಂಪರ್ಕ ದೀದು ಜನಕುಲೇನು ತರೆ ತಗ್ಗಾದು ಅಕ್ಲೆಗ್ ಪ್ರೀತಿ ಗೌರವ ವಿಶ್ವಾಸ ಕೊರದು ಮಲ್ತನ ಆ ಸಂಘ ಸಂಸ್ಥೆ ಆ ದೇವಸ್ಥಾನ ಆಡು ದೈವಸ್ಥಾನ ಆಡು ಆಶ್ರಮಗಳಾಡು ಸಂಘ ಸಂಸ್ಥೆಗಳಾಡು ಅವು ಮಿತ್ತು ಬರೋಡಂಡ ನಮಕ್ ಮಾತೆರ್ಲ ಬೋಡು ಮುಲ್ತನಾಗ್ಲು ಮಾತೆರ್ಲ ಬೋಡು.
ಮಾತೆಲ್ಲ ಬೋಡು. ಅಪಣ ಏನ್ ಪಂಡೆ ನಿಕ್ಲು ದಾಯ ಬೇಜಾರು ಎನ್ನ ಎನ್ನ ಕಂಪ್ಲೇಂಟ್ ಇತ್ತನು ಇತ್ತೆ ಯಾನ್ ಇಂದು ಎನ್ನನೇ ಪರಿವಾರ ಯಾನ್ ಮುಲ್ ಪನೊಲಿ ಎನ್ನನೇ ಪರಿವಾರ ಆಯ್ನದ್ದಾದ ಯಾನ್ ಪನ್ಪು ಸುಬ್ಬಯ್ಯನಡಕ್ಕೆ ಅಂಡೆ ಕೆಲವರು ಪಂಡೆ ಏಕೆ ಅನ್ನಲ್ಲ ಪಂಡೆ ಇಂದು ನಮ್ಮ ಜನಸಂಪರ್ಕ ದಾಯ ಮಲ್ಪುಜ ನಮಕ್ ಈತ್ ಮಲ್ಲ ಕೆಲಸ ಆವಡು. ಇಡೀ ಕಾಸರಗೋಡದ ಬಂಟ ಸಮಾಜ ಬಂಟ ಮಲ್ಲೊಂಜಿ ಸಮಾಜ ಅವು ಇಲ್ಲೇ ಸಮಾಜ ಅತ್ತು. ನಮ್ಮ ಹಿರಿಯಾಕ್ಲು ಮಲವಲ್ಲ ಸ್ಥಾನಮಾನುಡಿತ್ತಿನಕ್ಲು ಅಂಚಿನ ಇತ್ತೆ ಮಾತ ಮಸ್ತ್ ದಿಕ್ಕಡು ಪಿದೈ ಪೋದು ಮಾತ ಮಲ್ಲ ಮಲ್ಲ ಕ್ಷೇತ್ರಗಳು ಬೇತೆ ಬೇತೆ ಕ್ಷೇತ್ರಡು ನಮ್ಮ ಆ ಬೇತೆ ಬೇತೆ ಕ್ಷೇತ್ರಡು ನಮ್ಮ ಮಲ್ಲ ನೆಟ್ಟುಲ್ಲ ಸ್ಥಾನಮಾನುಡುಲ್ಲ. ಅಂಚನೆ ಊರುಡ್ಲ ಮಸ್ತ್ ಜನ ಉಲ್ಲ ಕೃಷಿಕರಾದಪ್ಪು ಊರುಡು ಬೇತೆ ಬೇತೆ ಕೆಲಸ ಕಾರ್ಯಗಳು ಇತ್ತನ ಇತ್ತನ ನಮ್ಮ ಬಂಟ ಸಮಾಜ ಆದಪ್ಪು. ನಮಕ್ ಈ ಸಮಾಜನು ಕಟ್ಟುನೊಂಜಿ ಕೆಲಸ ನಮಕ್ ಆವಡು. ಈ ಸಮಾಜನು ಗಟ್ಟಿ ಮಲ್ಪುನ ಸ್ಟ್ರಾಂಗ್ ಮಲ್ಪುನ ಕಟ್ಟುನ ಕೆಲಸ ಆವಡಣ್ಣ ನಮ್ಮ ಮಾತೆರೆಲ್ಲ ಸಂಪರ್ಕ ಬೋಡು, ಜನಸಂಪರ್ಕ ನಮಕ್ ಬೋಡು. ಜನಸಂಪರ್ಕ ಇಜ್ಜಂದ ಯಾನ್ ಎನ್ನಲೇ ಇತ್ತನ ಹೂ ಕೆಲಸಲ ದುಂಬು ಬಯಲು ಸಾಧ್ಯ ಇಜ್ಜಿ. ಅವು ನಾರಾಯಣ ಹೆಗ್ಡೆರ್ ನಂಜಿ ಕಲೆ ಈರ ಬಾಕಿದಕ್ಲೆಲ್ಲ ಒಂಚೂರು ಐತ ವಿಷಯ ಪನೊಡು. ಎಂಚ ಜನಕ್ಲೆನ್ ನಮ್ಮ ಜನ ಸಂಪರ್ಕದ ಇದೆ ಮಾತೇನಂದೇನು ಎಡ್ಡೆ ಮಲ್ಪೊಡು. ಇತ್ತ ಯಾರು ನಿರೂಪಕಿಯರ ಪಂಡೇರು ಅರಣ್ಯ ಎಡುತ್ತನ ಪೂರ ಜಾನುವಾರು ಪ್ರಾಣಿಗಳು ಪೂರ ಬೆಳ್ತಾಗೆ ಆಕಾಶ ಬುರುಡು ಒಂಜಿ ಪಿಲಿ ಮಾತ್ರ ಕೈಕಾರ ಬಿಡುದು ಇಂಚ ಬುಳುಂಡಿಗೆ ಆ ಒಂಜಿ ಪಿಲಿ ಯಾನಾಯರ ಸಾಧ್ಯ ಹೆಚ್ಚು. ಒಂಜಿ ಪಿಲಿ ಕೈಕಾರ ಗುಂಡವು ಆಕಾಶ ಬುರುಣೆ ಐಕ್ ಮಸ್ತ್ ಪಿಲಿಕುಲು ಬುಡು ಕೈಕಾರ ಮಿತ್ತು ಮಲ್ತದು ಒಂಜಿ ರಡ್ಡ ಎನ್ನ ಒರಿಯನ ಕೆಲಸತ್ತು ಕಾಸರಗೋಡು ಬಂಟ ಸಂಘನು ಕಟ್ಟುನ ಕಾಸರಗೋಡು ಬಂಟ್ರನ್ನು ಗಟ್ಟಿ ಮಲ್ಪುನ ಕೆಲಸ ಖಾಲಿ ಎನ್ನ ಸದಾಶಿವ ಶೆಟ್ಟಿ ಒರಿಯನತ್ತು ಕೆ ಕೆ ಶೆಟ್ರೆ ಅನ್ನತ್ತು ಸಂಜೀವಣ್ಣನತ್ತು ಈವನ್ ಸುಬ್ಬಯ್ಯಣ್ಣನ ಈರೆಗ್ ಒರಿಯದ್ದು ಸಾಧ್ಯ ಇಲ್ಲ. ನಮಕ್ ಮಾತಿರ್ಲ ಬೋಡು ಮಾತಿರ್ಲಿ ಇತ್ತದ ಮಲ್ಪೊಡು. ಐಕೆ ಅನ್ ಪಂಡೆ ನಿಕ್ಲು ಈತ ಮಾತ ಎಂಕ್ ಸನ್ಮಾನ ಮಾತ ಈ ಕಡೆ ಮಲ್ತೇರು ಎರಡನ್ನ ಪಂಡೆ ಅರಡು ಪಂತೆ ಅನ್ನೋದು ಗೊತ್ತಿಚ್ಚಿ ನಿಕ್ಕೆ ನಿಕ್ಲು ಎಂಕೊಂಜಿ ಶಾಲ ಅಂಡ ಪಾಡ್ಯಾರ ಉಂಡೆ ಇದು ಯಾನ್ ಲಡಾಯಿ ಮಲ್ತಿಗೆ ತೊನ್ನ ಸನ್ಮಾನ ಯಾನ್ ಹಕ್ಕಡು ಹುಟ್ಟೂರ ಸನ್ಮಾನ ಯಾನ್ ಹಕ್ಕಡದೆ ತೊನ್ನನ್ನು ಲಡಾಯಿ ಮಲ್ತದೆ. ಅದೇ ಪ್ರೀತಿಡ್ ಕೊರ್ತಾರೆ ನಿಕ್ಲು ಇನಿ ಇಂಥ ಒಟ್ಟು ಆಕ್ಲು ಪ್ರೀತಿಡ್ ಕೊರ್ತಾರೆ. ಆನಂದಕ್ಕೆ ಫೈಟಿಂಗ್ ಮಲ್ಪಡಾಂಡ್ ಪ್ರತಿಯೊಂಜೆಕ್ಲ ಇನಿ ಪ್ರಪಂಚ ಲಡಾಯಿ ಮಲ್ತದೆ ಎತ್ತ ನೋಡಪ್ಪ ಸುಲಾಬಡು ಓಲ ತಿಕ್ಕುಜಿ ಅಪ್ಪೆ ಕೊಂಜಿ ಬಾಲೆ ಎಲ್ಲ ಬಾಲೆ ಬೀಳ್ತನ ಮಾತ್ರ ಅಪ್ಪೆ ಬೇರೆ ಬರ್ಪು ಆ ಇಜ್ಜಿನ ಗೊತ್ತಾಪ ನಿಂಚ ಅಂಚಾನ್ ಪಂಡೆ ಇಂಕೊಂಜಿ ಸಾಲಾನ್ಲ ಪಾಡ್ಲೆ ಮಾರ ಏಕೆ ಶೆಟ್ರಿಗಳೊಂಜಿ ಸಾಲಾನ್ಲ ಪಾಡ್ಲೆ ದಾಯ ಪಾಡ್ಲೆ ಪಂಡ ಎಂಕ್ಲೇನ್ ಖುಷಿ ಮಲ್ತಾರ್ನ ಎಂಕ್ಲ ಒಂಚೂರು ಖುಷಿ ಅದು ಕೊರುವ ದೇವರಿಗೆ ಪೋದು ನಮ್ಮ ಒಂದು ಕೊರ್ಪ ಆ ಪರಕೆ ಒನ್ಪ ದೇವರಿಗೆ ನೈವೇದ್ಯ ಕೊರ್ಪ ದಾಯ ಪಂಡ ದೇವರಿಗೆ ದಾಲ ಬಡ್ಚಿ ದೇವರಿಗೆ ಆ ಭಕ್ತಿ ಶ್ರದ್ಧೆ ನಿಗಲ್ನ ಉಂಡು ಒಂದು ನಮ್ಮ ತೋಜಾವಡು, ಅವು ಮುಖ್ಯ. ಐನ್ ಮಲ್ಪಲೆ ಕಾಸರಗೋಡು ಬಂಟ ಸಂಘ ಕಟ್ಟುನ ಕೆಲಸ ಮಲ್ಲ ಕೆಲಸ ಅವು. ಅವು ನಾವು ಮಲ್ಪೊಡು, ಅವು ನಾವು ಮಲ್ಪೊಡು. ಯಾನ್ ಜತ್ತದನೆ ಅವೇ ಖಾಲಿ ನಮ್ಮ ಅವಳವಳು ಪಂಚಾಯತಲ ವೆಲ್ಡ್ ಮೀಂಜಾಡೊಂಜಿ ಮಂಗಲ್ಪಾಟೊಂಜಿ ಕುತ್ತಿಗೆಡೊಂಜಿ ಮಲ್ತರೆ ಯಾವಂದು ನಮ್ಮ ಇಡೀ ಕಾಸರಗೋಡದ ಬಂಟ ಸಮಾಜ ಮಾತ್ರ ಸೇರ್ದ ನಾವು ಮಲ್ಲೊಂಜಿ ಶಕ್ತಿ, ಮಲ್ಲೊಂಜಿ ಶಕ್ತಿ. ಆ ಮಾತೆರೆಲ್ಲ ಸೇರ್ಸವನ ಕೆಲಸ ನಮಕ್ ಶುರು ಆವಡು. ನಮ್ಮ ಒಂಜಿ ಫ್ಯಾಮಿಲಿ ಒಂಜಿ ತರವಾಡು, ಇಡೀ ಕಾಸರಗೋಡದ ಬಂಟ ಸಮಾಜ ಎನ್ನ ತರವಾಡಂದು ಏನೆಲ್ಲ it's A ತರವಾಡು, it is a ಕುಟುಂಬ. ಈ ಕುಟುಂಬ ಒಂಜಿ ಮಲ್ಪನ ಕೆಲಸ ನಾವು ಮಲ್ಪೊಡು. ಸುರುಟು ಕಟ್ಟಡ ಕಟ್ಟುನ ಅವು ಆ ಒಂದು ಬೋಪುಂಡು. ಆ ಕಟ್ಟಡ ಕಟ್ಟುಂಡ ಈಗ ಮಾತೆನ್ನೆಲ್ಲ ಇಟ್ಟಿಗೆ ಸಿಮೆಂಟ್ ಸ್ಟೀಲ್ ಮಾತ ಬುರುಡೈ ಅದೇ ಮಾತೆಲ್ಲ ಬುರುಡು. ಅಪ್ಪಣ ಮಾತೆರೆಲ್ಲ ನಮ್ಮ ಒಂಜಿ ಮಲ್ಪನ ಕೆಲಸ ನಾವು ಮಲ್ಪೊಡು. ಬಂಟ ಸಮಾಜನ ಇಡೀ ಇಡೀ ನಾನು ಖಾಲಿ ಕಾಸರಗೋಡಂದತ್ತು ಇಡೀ ಕಾಸರಗೋಡು ನಮ್ಮ ಬಂಟ ಸಮಾಜ ಇಡೀ ತುಳುನಾಡದ ಬಂಟ ಸಮಾಜನು ಸ್ಟ್ರಾಂಗ್ ಮಲ್ಪೊಡು, ಬಲಿಷ್ಠವಾದ ಮಲ್ಪೊಡು. ಬಂಟ ಸಮಾಜಡು ಎಡ್ಡೆ ಮಸ್ತ್ ಸ್ಥಿತಿಗತಿ ಎಡ್ಡೆ ಇತ್ತನಕಲ್ಲ ಉಳ್ಳೇರು, ಮಸ್ತ್ ಪಾಪದಕಲ್ಲ ಉಳ್ಳೇರು, ಹಲವಾರು ಸಂಕಷ್ಟಡು ಇತ್ತನಕಲು ಉಳ್ಳೇರು, ಬಿ ಪಿ ಎಲ್ ಲೆವೆಲ್ ಇತ್ತನಕಲು ಉಳ್ಳೇರು. ಮಾತೆರೆಗ್ಲ ನಮ್ಮ ನಮ್ಮ ಒಂಜೇ ಸಮಾಜ ಅದು ಒಟ್ಟಿಗೆ ಸೇರ್ದ ನಮಕ ಕಟ್ಟ ಕಡೆತ ವ್ಯಕ್ತಿಗ್ಲ ಒಂಚೂರು ದಾನಾನ್ಲ ಸಹಕಾರ ಮಲ್ತದೆ, ಆಯನ ಕಣ್ಣೀರು ಒರೆಸುನ ಕೆಲಸ ನಮಕ್ ಮಲ್ತದೆ. ಐಟ್ ಎಂಕಲ್ನ ಕೂಡುವಿಕೆ ಎಂಕಲ್ ಮಲ್ತನ ಎಂಕ್ಲೆಗ್ ಆ ದೇವಿ ಭಗವತಿ ಆ ದುರ್ಗಾ ಪರಮೇಶ್ವರಿ ಕೊರ್ನ ಸರಸ್ವತಿನ ವರ ಉಂಡು, ಇಂಚೆ ಇಂಚೋಗು ಮಹಾಲಕ್ಷ್ಮಿನ ವರ ಎಲ್ಲ ಉಂಡು. ಅಂಚಾದ ಆ ಮಹಾಲಕ್ಷ್ಮಿನ ವರ ಉಂಡು ಒಂಜಾತು ನಮ್ಮ ಸಮಾಜಗೂ ಮುಟ್ಟಾವಡು. ದಾ ಎಂಕ್ಲು ನಮ್ಮ ಆ ಸಮಾಜದ ಬತ್ತನಾಕ್ಲು ನಮ್ಮ ಬಂಟ ಸಮಾಜದ ಮಿತ್ತ ಎಂಕ್ ಬಾರಿ ಹೆಮ್ಮೆ ಉಂಡು, ಯಾಪಲ ಉಂಡು, ಹೆಮ್ಮೆ ಉಂಡು. ಯಾನ್ ಲಡಾಯಿ ಮಲ್ತಲ್ಲ ಎನ್ನ ಮೆಗಿ ಫಲ ಎಲ್ಲಕ್ಕೆ ಯಾನ್ ಲಡಾಯಿ ಮಲ್ತಲ್ಲ ಎಂಕ್ ದಾಲ ಬೇಜಾರಾಡತ್ತೆ. ದಾಯ ಪಂಡ ನಮ್ಮ ಸಮಾಜಕ್ಕೆ ಬೋಡಾದ ಎಡ್ಡೆ ಮಲ್ಪುಂಡತ್ತನ ನಮ್ಮ ವ್ಯಕ್ತಿಗಳ ಲಡಾಯಿ ಮಲ್ಪಲಿ. ದಾಯ ಪಂಡ ನಮ್ಮ ವೈಯಕ್ತಿಕ ಎಂಕ್ ದಾಲ ಬಡ್ಚಿ, ಎಂಕ್ ವೈಯಕ್ತಿಕ ದಾಲ ಬಡ್ಚಿ. ಯಾನ್ ಸಮಾಜಕ್ಕೆ ಮಲ್ಪುಂದಾಂಡ ಸಮಾಜಕ್ಕೆ ಹಿತಾಸಕ್ತಿ ಮಲ್ಪುಂದಾಂಡ ಐಕೆ ನಮ್ಮ ಎರಡಲ್ಲ ಲಡಾಯಿ ಮಲ್ಪಲಿ. ದಾಯ ಪಂಡ ಯಾನ್ ಪಂಡೆ ಎನ್ನನೇ ಪರಿವಾರ ಎನ್ನನೇ ಕುಟುಂಬನು ದಟ್ಟಿ ಯಾನ್ ಲಡಾಯಿ ಮಲ್ಪೆರ್ ದಾಯಬಲ್ಲಿ. ಏನಿತೆ ಮಲ್ಲ ಗುರಿಕಾರರು ಕುಲ್ದೇರು, ಅಜಿತನ್ನೇ ಕುಲ್ದೇರು, ಆರಡ್ಲ ಏನ್ ಲಡಾಯಿ ಮಲ್ಪೆ ಸಮಾಜಕ್ಕೆ ಬಡದು. ಅಜಿತನ್ನ ಎಂಕ್ ಬಡದ ಎಂಕ್ ದಾಲ ಬಡ್ಚಿ ನಿಕಲ್ನ ಸಮಾಜಕ್ಕೂ ಬಡದು ಲಡಾಯಿ ಮಲ್ಪೆ. ದಾಯಪಂಡ ಇಡೀ ಬಂಟ ಸಮಾಜನ ಎಡ್ಡೆ ಮಲ್ಪೊಡು ಪನ್ಪುನ ಉದ್ದೇಶ ಏನಡ ಉಂಡು, ಅವು ಯಾಪಲ ಉಂಡು.
ಯಾಪಲ ಉಂಡು. ಪಂಡ ನಮ್ಮೊಂಜಿ ಆತ್ಮೀಯತೆ, ನಮ್ಮ ಸಮಾಜ ಒಂಜಿ ಆತ್ಮೀಯತೆ. ಒಂಜಿ ಆನೊಂಜಿ ಕಾಲೋಡು ನಮ್ಮ ಒಂಜೇ ನೆತ್ತೆರದ ಜೋಕುಲು ಬಾಲ್ಲ ಆದುಪ್ಪು ಹಿರಿಯಾಕ್ಲು ನಮ್ಮ ಅಜ್ಜಿನ ಅಜ್ಜಿ ಅಜ್ಜಿ ಅಲ್ಲ ಹಿರಿಯಾಕ್ಲ ಪಿರಾ ಪೋಂಡ ನಮ್ಮ ಮತ್ತೆ ಒಂಜೇ ಒಂಜೇ ಪರಿವಾರ ಆದಪ್ಪು, ಒಂಜೇ ಕುಟುಂಬ ಆದಪ್ಪು. So why can't we make it strong? Subbanna ನಾವು ಏನೇನು ಬಲಿಷ್ಠವಾದ ಮಲ್ಪೊಡು. ಬಿಲ್ಡಿಂಗ್ ಕಟ್ಟುನ ಪ್ರಶ್ನೆ ದಾಲ ಏನಂದು ಯಾನ್ ಪನ್ನಿಂದಾದ ಬಂಡ ನಿಖಲು ಒಂಚೂರು ಪಿದಾಯಿ ಬಲೆ, ಒಂಚೂರು ಜನಸಂಪರ್ಕ ಮಲ್ಪಲೆ. ಜನಸಂಪರ್ಕ ಮಲ್ತು ನಮ್ಮ ಸಮಾಜವನ್ನು ಗಟ್ಟಿ ಮಲ್ಪಡು. ಮಾತೆಲ್ಲ ಒಟ್ಟಿಗೆ ಇತ್ತನ ಮಾತ್ರೆ ಮಾತಾ ಪ್ರಾಣಿ ಇಲ್ಲ ಕೈ ಮಿತ್ತು ಮಲ್ಪಡು. ಒಂಜಿ ಬಿಲಿ ಮಲ್ತನ ಯಾವ ಒಂದು ಎಂದು ಯಾನ್ ವಾಪಸ್ ಪನೊಂದು ಮಾತೆಲ್ಲ ಮಿತ್ತು ಮಲ್ಪಡು. ಅಜಿತನ್ನ ಏನ್ ಪನ್ಪುನು ಸಮಾಜಗೂ ನಿಖಲ್ನ ಮಿತ್ತು ಸುಬ್ಬಯ್ಯನಾಡು ಅಜಿತನ್ನಾಡು ನಿಖಲ್ನ ಮಿತ್ತು ಸಮಾಜಗೂ ಮಸ್ತ್ ಗೌರವ ಉಂಡು, ನಿಖಲ್ನ ಮಿತ್ತು ಸಮಾಜಗೂ ಮಸ್ತ್ ಅಪೇಕ್ಷೆ ಉಂಡು. ನಿಖಲ ಸಮಾಜ ನೆಟ್ಟೆ ಮಲ್ಪರ್ ಬಂದು ಸಮಾಜದ ಕಟ್ಟಕಡೆತ ವ್ಯಕ್ತಿಗಳ ನಿಖಲ್ನ ಮಿತ್ತು ಅಪೇಕ್ಷೆ ಉಂಟು. ಅಂಚಾದ ಮಲ್ಲೊಂಜಿ ಜವಾಬ್ದಾರಿ ನಿಖಲ್ನ ಮಿತ್ತುಂಡು, ನಿಖಲ್ನ ಮಿತ್ತುಂಡು, ಇತ್ತ ಎನ್ನ ಮಿತ್ತಲುಂಡು, ಎನ್ನ ಮಿತ್ತಲುಂಡು ಆ ಜವಾಬ್ದಾರಿ. ಎನ್ನ ಮಿತ್ತು ಸ್ವಯಂ ಘೋಷಿತ ಅಧಿಕ ಅಧಿಕಾರ. ಯಾನ್ದಲ ಒಳ್ಳ ಅಧ್ಯಕ್ಷ ಆದಿಜ್ಜಿ, ಗೌರವ ಅಧ್ಯಕ್ಷ ಮಲ್ಪುವೆರ್ ಅವಳ ಮೂಲು it's honorary ಒಂಜಿ ಪ್ರೀತಿಡ್ ಅಧ್ಯಕ್ಷ ಮಲ್ಪರು ನಿಖಲ್. ಓಕೆ, ಸೊ ಎರಡತ್ತನ ಮನಸ್ಸು ಅವು ಸಮಾಜಕ್ಕೆ ಪಡೋದು. ಅಂಚಾದ ಮೂಲು ಬಿಲ್ಡಿಂಗ್ ಕಟ್ಟಣಕ್ಕೆ ಯಾನು ಪಿರಜಾರುನ ಅತ್ತು ಎಂದು ಯಾನು ಇಲ್ಲಿ ಘಂಟಾಘೋಷವಾದ ಪನ್ಪೆ. ಬಿಲ್ಡಿಂಗ್ ಕಟ್ಟಣಕ್ಕೆ ಯಾನು ಪಿರಜಾರುನ ಅತ್ತು ಜನ ನಿಖಲ್ ಗೌರವಪೂರ್ವಕವಾದ ಗೌರವ ಅಧ್ಯಕ್ಷ ಮಲ್ತದ ಬಿಲ್ಡಿಂಗ್ the ನೇನು ಉಸ್ತುವಾರಿ ಹೆಂಗ್ ಕೊಡ್ತಾರೆ. ಅವಂತೆ ಲೇಟ್ ದಾಯ ಪಂಡ್ ಆಡ್ ಬಂಡ ಜಾಗದ ವಿಷಯಡು ಅವೇನ್ ಸುಬ್ಬಯ್ಯನಡ ಬಂತೆ. ಜಾಗೆ ನಮ್ಮ ಕಾಲು ಒಂಜಿ ಸ್ವಲ್ಪ ಸೆನ್ಸ್ ಜಾಗೆ ಉಪ್ಪುನು ಅವು ಯಾವಂದು ಬರೀಟಿತ್ತನ ಜಾಗೆ ತಿಕ್ಕುನೈಟಿತ್ತನದಾದ ಆ ಜಾಗೆಯನ್ನು ಸುರು ನಮ್ಮ ದೆತೊಂದು ಸ್ವಾದೆಂದು ಮಲ್ತೊಂದು ಪರ್ಚೇಸ್ ಮಲ್ತದು ಇಂದೇನು ಒಂಜಿ ಒಂಜರ ಎಕರೆ ಎರಡು ಎಕರೆ ಮಲ್ತದು ನಾವು ಮಲ್ಪುಗ ಮಲ್ಪುನ ಉದ್ದೇಶಡವು ಲೇಟ್ ಆಯ್ನಿ ಬೇತೆ ವಾ ಕಾರಣಲತ್ತು ಎಂಕ್ ಸನ್ಮಾನ ಯಾನ್ ಲಡಾಯಿ ಮಲ್ತನತ್ತೆ ಆರೇನು ಆರೇನು ಒಂಚೂರು ಆರೆ ಗಾಲಿ ಪಾಟ್ನೆ ತಾಯ ಬಂಡ ಒಂಚೂರು ಪಿದಾಯಿಗೆ ಸಂಪರ್ಕ ಪೋಲೆ ಬಂಟ ಸಮಾಜ ಬೊಂಬಾಯಿಡ್ ಮಲ್ಪುಂಡು ಆಡೆ ಬಲೆ ತೋಜಿದು ಬರೋಡು ನಮ್ಮ ಕಾಸರಗೋಡು ದಾಖಲು ದಾಯ ತೋಜಿದು ಬರೆಯಲ್ಲಿ ಓಳು ಕಾಸರಗೋಡು ಬಂಟ ಸಂಘ ಉಂಡ ಏರ್ ಅಧ್ಯಕ್ಷರು ಎಂದು ಕೇನರಲ್ಲಿ ನಮನೆ ತೋಜ ತೋಜಾದ ಕೊರಂದ ಯಾನ್ ಅಧ್ಯಕ್ಷ ಯಾನ್ ಅಧ್ಯಕ್ಷ ದಾಯ ಬಂದ್ರವಲ್ಲಿ ನಾವು ಕಾಸರಗೋಡದ ಬಂಟೆರು ಕೆಲವು ಮನೆತನ ದುಂಬುದ ಕಾಸರಗೋಡದ ಮನೆತನ ಭಾರಿ ಪವರ್ಫುಲ್ ಮನೆತನ ರಾಜಮರ್ಜಿದ ಜನಕುಲಿತ್ತಾರೆ ನಮ್ಮಡ ನಾ ಅಂಚಿನ ಶಕ್ತಿಶಾಲಿ ಸಮಾಜ ನಮ್ಮ. ಆಂಡ ಇನಿ ಸಮಾಜದ ಮಿತ್ತು ಕೆಲವು ಚಾಲೆಂಜಸ್ ಉಂಡು, ಕೆಲವು ಸಮಾಜಕ್ಕೂ ಕೆಲವು ಚಾಲೆಂಜಸ್ ಉಂಡು. ಇತ್ತೆ ಎಲ್ಲ ಒಂಜಿ ಬಾಂಬೆ ಒಂಜಿ ಮದ್ಮೆದ ಒಂಜಿ ಒಂಜಿ ಕಾರ್ಯಕ್ರಮ ಒಂದುಂಡು ಜೋಡಿ ಮಲ್ಪ ಎಂಗ ಪಂಡೆ ಬಾರಿ ಮಲ್ಲ ಕೆಲಸ ಒಂದು ಎಡ್ಡೆ ಕೆಲಸ. ನಮ್ಮ ಪೊಂಜೋಲೆಗ್ ನಮ್ಮ ಆಣುಲೆಗ್ ಮದ್ಮೆ ಬಾರಿ ಲೇಟ್ ಆವೊಂದುಂಡು. ದಾಯೆ ಅವು ಕನೆಕ್ಟಿವಿಟಿ ಇಚ್ಚಿ, same problem is same, connectivity ಇಚ್ಚಿ. ಅಕ್ಲೆಗ್ ನಾಡು ನಕ್ಲಿಚ್ಚಿ, ಪೊಣ್ಣಗ್ ಆಣ್ ನಾಡು ನಕ್ಲಿಚ್ಚಿ, ಆಣಗ್ ಪೊಣ್ಣು ನಾಡು ನಕ್ಲಿಚ್ಚಿ. ಮುಪ್ಪತ್ತೈದು ವರ್ಷ ಆಂಡ್ಲ ಮದ್ಮೆ ಒಂದಿಚ್ಚಿ, ಮದ್ಮೆ ಅಕ್ಲೆ ಜೋಕುಲು ಬಡ್ಚಿ, ಕುಡೊಂಜಿ ಐನಾಜಿ ವರ್ಷ ಜೋಕುಲು ಬಡ್ಚಿ. ಅಪ್ಪಂಡ ನಮ್ಮ ಬಂಟ್ ಸಮಾಜ ಓಡೆ ಪೋ ಓಲುಂತುರು ಬಂಟ್ ಸಮಾಜ ಇತ್ತನಾಗಲು ಒಂಜಿ ಬಾಲೆ ಆಂಡ ಆಯೆ ಅತ್ತನಾಲ್ ಕಲ್ತದ್ದು ಒಲ ಫಾರಿನ್ ಪೋದು ಅವಳು ಸೆಟ್ಲ್ ಆಪೇರು. ನಮ್ಮ ಈ ಸಮಾಜ ಅನ್ನು ನನ್ನ ನನ್ನ ಎಲ್ಲಿ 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 ಆ ಒಂದು ಬರ್ಪುಂಡು ತೆಕ್ಕೆರೆ ಬಲ್ಲಿ ಅವು ಒಂಜಿ ಕಾಲೊಡಿತ್ತನ ಮಹಾಮಲ್ಲ ಒಂಜಿ ಸಮಾಜ ಇತ್ತ ವಾ ದೇವಸ್ಥಾನಗೂ ವಾ ನೆಕ್ ಸಂಘ ಸಂಸ್ಥೆಗಾಡು ಅವಳು ಕೊರ್ಪುನ ಸ್ವಲ್ಪ ಪರ್ಸೆಂಟ್ ಡೊನೇಷನ್ ಏರ್ಲ ಕೊರ್ಪುಂದಾಂಡ ಅವಳ ಅಧಿಕಾರ ಏರಿಗಳು ಉಂಡುಂದಾಂಡ ಅವು ಬಂಟ ಸಮಾಜ, ಬಂಟ ಸಮಾಜ ಅಂಚಾದ ಐನ್ ನಮ್ಮ ಒರಿಪಾದ ಕೊರ ಸಮಾಜ ಕುಂಠಿತವಾದ ಎಲ್ಲೆಲ್ಲಿ ಎಲ್ಲೆಲ್ಲಿ ಅದು ತಿಕ್ಕಿರವಲ್ಲಿ ಅನ್ಪುಂಡು ಎಂಕೊಂಜಿ ಬೇಜಾರು ಉಂಟು. ದಯವಣ ಮದ್ಮೆ ಆಪುಜೆರ್ ಐಕ್ ಬಾಣದು ಈ ನೆಟ್ಲ ಸುಬಾಯಣ್ಣ ಅನ್ಪನ್ಪೆ ಕಾಸರಗೋಡು ದೇಟ ಅಟ್ಲೀಸ್ಟ್ ನಮ್ಮ ಒಂಜಿ ಲೀಡ್ಗೆ ತಂದು ಮ್ಯಾರೇಜ್ ಸೆಲ್ ವಿವಾಹದ ಒಂಜಿ ಒಂದು ವೇದಿಕೆ ನಾವು ಕೊರಡು. ಕೆಲವರು ವಾಲಂಟಿಯರ್ ಆದ ಐಟ್ ಇತ್ತದು ಪೊಣ್ಣ ಆನಂದ್ ಸೇರ್ಸಾವನ ಒಂಜಿ ಮ್ಯಾಚ್ ಮೇಕಿಂಗ್ ಪ್ರೋಸೆಸ್ ಮಲ್ಪೊಡು. ಮ್ಯಾಚ್ ಮೇಕಿಂಗ್ ಬುಕ್ಕ ಜೋಕ್ಲೆಗಿತ್ತೆ ಉಂದು ಒಂಜಿ ಅಸ್ತಿತ್ವ ನಮ್ಮ ನಾವು ಮಲ್ಪುನ ಬಿಲ್ಡಿಂಗ್ ಆಡು ಬಂಟ ಭವನ ಆಡು ಅವೊಂಜಿ ಅಸ್ತಿತ್ವ. ಐಟ್ ಮಸ್ತ್ ದಾಲ ಇನ್ಕಮ್ ಬರುಂದು ಎಂಕ್ ಎನ್ನುಚಿ ಓಲ್ ಮಲ್ತನ ಎಟ್ಲ ಆತ ಇನ್ಕಮ್ ದಾಲಚ್ಚಿ. ಅವು ಖಾಲಿ ನಮ್ಮ ಬಂಟೆರ್ನ ಒಂಜಿ ಭವನ ಅಂದ್ ಒಂಜಿ ತೋಜರೆ ನಮ್ಮೊಂಜಿ ಒಗ್ಗಟ್ಟದ ಪ್ರತೀಕವಾದ ಉಪ್ಪುಂಡು, ಅವು ಒಗ್ಗಟ್ಟದ ಪ್ರತೀಕವಾದ ಉಪ್ಪುಂಡು. ಬೊಕ್ಕ ಆಂಡ ಸಾಧ್ಯ ಆಂಡ ಪಾಪದಾಕ್ಲೆ ಒಂಚೂರು ಕಮ್ಮಿ ರೇಟ್ ನಾವು ಕೊರಂಡ ಸಮಾಜಕ್ಕೆ ಐಟ್ ಒಂಚೂರು ಒಂಜಿ ಆತ ಹೆಲ್ಪ್ ಆಪುಂಡು ಆತೆ. ಬೊಕ್ಕ ಐಟದೆಲ್ಲ ಮಲ್ಲ ಪ್ರಾಫಿಟ್ ಆಪುಂಡು, ಐಟ್ ಲಾಭ ಆಪುಂಡು ದಾಲಚ್ ಸಮಾಜಕ್ಕೆ. ಅವು ನಾವು ಪ್ರತ್ಯೇಕವಾದ ಬೇತೆ ಬೇತೆ ಸ್ಕೀಮ್ ಮಲ್ತದು ವಿದ್ಯಾಭ್ಯಾಸಕ್ಕೂ ಬೇತೆ, ಹೆಲ್ತ್ ರಿಲೇಟೆಡ್ ಇತ್ತೆ ವೈಯಕ್ತಿಕವಾದ ಮಲ್ತೊಂದುಲ್ಲೆ ಆರೋಗ್ಯವು ಪಾಪದಾಕ್ಲೆ ಮಸ್ತ್ ಪ್ರಾಬ್ಲಮ್ ಇತ್ತು ನಕ್ಲೆಗ್ ಹಾಸ್ಪಿಟಲ್ ಅಡ್ಮಿಟ್ ಆಂಡ್ ದುಡ್ಡು ಕಟ್ಟೆ ಇಜ್ಜಿ ಅಂಚನೆ ಮಸ್ತ್ ಜನ ಮಸ್ತ್ ಹೆಲ್ಪ್ ನಾವು ಮಲ್ತೊಂದುಲ್ಲ. ಕೆಲವರು ಸಮಾಜಗಳು ಕೆಲವು ವ್ಯಕ್ತಿಗಳು ಇತ್ತೆ ನಮ್ಮ ಕಾರ್ತಿಕ್ ಉಲ್ಲೆ ಎನ್ನೊಟ್ಟಿಗೆ ಇತ್ತೆ ಕಾರ್ತಿಕ್ ಉಲ್ಲೆ ಆಂಡ ಆಯನ ಅಂಚಿನಕಲ್ನ ಕೆಲವರಿಗೆ ನಮ್ಮ ವಾಲಂಟಿಯರ್ ಆದ್ ಸೇವೆ ಮಲ್ಪ ವಾಲಂಟಿಯರ್ ಆದ್ ಸಡನ್ಲಿ ಫೋನ್ ಬರ್ಕೊಂಡು ರಾತ್ರಿಗೆ ರಾತ್ರಿದ ರಾತ್ರಿ ಒಂಜಿ ಗಂಟೆ ಎರಡು ಗಂಟೆ ಯಾಪಾಂಡ್ಲ ವಾ ಟೈಮ್ ಆಂಡ್ಲ ಸಮಯ ಆಂಡ್ಲ ಅಂಚಿನ ಅಕ್ಲೆ ಲೆತ್ತೊಂಬೋದು ಅಕ್ಲೇನು ಕುಡ್ಲಡ್ ಹಾಸ್ಪಿಟಲ್ ಪಾಡ್ದು ಅಕ್ಲೆನ ಟ್ರೀಟ್ಮೆಂಟ್ ಮಲ್ಪವನ ಕೆಲಸ. ಇಂದುಲೊಂಜಿ ಇಂಚಿನ ಕೆಲಸ ಇಂಚಿನ ಕೆಲಸ ನಮಕ್ ಆವಡು. ಖಾಲಿ ನಮ್ಮ ಒಂಜಿ ಪೋಸ್ಟ್ ಇರ್ತದೆ, ನಮ್ಮ ಆ ದುಂಬುದ ಸಿಸ್ಟಮ್ ನಮಕ್ ಚೇಂಜ್ ಮಾಡ್ಬೋದು, ಬದಲಾವಣೆ ಆಪುನ ಅಗತ್ಯ ಉಂಟು, ಬದಲಾವಣೆ ಆಪುನ ಅಗತ್ಯ ಉಂಟು. ಲೀಡರ್ಸ್ ನಮಿತ್ತ ರೆಸ್ಪಾನ್ಸಿಬಿಲಿಟಿ ಉಂಟು, ಜವಾಬ್ದಾರಿ ಉಂಟು. ನಮ್ಮ ಜವಾಬ್ದಾರಿಯುತವಾದ ಮಲ್ತದೆ. ನಮ್ಮ ಖಾಲಿ ಅಧ್ಯಕ್ಷ ಆದ ಇತ್ತಾಂದು ಅನ್ಪುನ ವಿಷಯ ಅತ್ತೆ, ನಮ್ಮ ಅಧ್ಯಕ್ಷ ಆದ ಎಂಚಿನ ಮಲ್ತಾಂದು ಅನ್ಪುನ ವಿಷಯ. ಯಾನು ಗೌರವ ಅಧ್ಯಕ್ಷ ಆದ ಖಾಲಿ ಇತ್ತದ್ದು ದಾಲ ಮಲ್ಪಂದೆ ಯಾನು ಗೌರವ ಅಧ್ಯಕ್ಷ ಅಂಡ ಯಾನ ಏನು ಬುಡ್ದು ಮಣಿ ಪಂದೆ ಉಲ್ಲೆ. ಅವೆನ್ನ ಕ್ಲಿಯರ್ ಸಂದೇಶ. ಇತ್ತೆ ಎಂಕ್ಲ ಕಂಪೆನಿ ಉಂಡುಲ್ಲ ಅಜ್ಪ ವರ್ಷದ ಬೊಕ್ಕ ಇತ್ತೆ ಎನ್ನ ಜೋಕುಲು ಇತ್ತೆ ಕಂಪೆನಿ ನಡಪ ಅಂದುಲ್ಲೆರ್. ಓಕೆ ಅಮ್ಮನ ನಿಕುಲು ನಡಪಲೆ ಜೋಕುಲಾಡು ಮೆಗ್ಗಿಯಾಡು ದಾಯ್ ನಮಕ್ದೆ ಮೂಲಿ ಯಾನ್ ಊರುಡು ತಿರ್ಗೊಂದುಲ್ಲ ಎಂಕ್ ಪುರ್ಸೊತ್ತಿಚ್ಚಿ ಮಲ್ಪೆರು ಟೈಮ್ ಇಚ್ಚಿ ಅಪಡ ಏರಾನ್ಲ ನಡಪವನಕ್ಲು ಸರಿಯಾದ ಏನ್ ನಡಪಾಲೆ. ದಾಯಬಂಡ ಕಾರ್ಪೊರೇಟ್ ಕಂಪೆನಿ ಕಂಪೆನಿ ಇಂಪಾರ್ಟೆಂಟ್, ವ್ಯಕ್ತಿ ಇಂಪಾರ್ಟೆಂಟ್ ಅಂತ. ಅಂಚನೆ ಸಮಾಜಡು ಸಮಾಜ ಬಂಟ ಸಮಾಜ ಮುಖ್ಯ, ನಾಮ ಮುಖ್ಯ ಅತ್ತ, ನಾಮ ಮುಖ್ಯ ಅತ್ತ. ಲೀಡರ್ಸ್ ಆಣ ನಮ್ಮ ಎಂಚಿನ ಮಲ್ಪೊಡು ಹಾ ಇಂದ ಮಾರ ಮಲ್ಪಲೈ ಎಂದು ಪಂಡು ನಮಕ್ ಆಪುಜಿಂಡ ಬಿಡುದು ಹೊರಡೈ ನಿಜ ಅದ. ಇತ್ತೆ ಏರೆಗ್ಲ ಯಾನ್ ಯಾನ್ ಏರೆಗ್ಲ ಡೋಸ್ ದೀಪುಂಡ್ಲತ್ತು ಬೇಜಾರು ಅನ್ಪೇರು. ಯಾನ್ ಸಮಾಜಕ್ಕೆ ಪಾತೇನೆ, ಸಮಾಜಕ್ಕೆ ಪಾತೇನೆ, ಯಾನ್ ಬಂಟ ಸಮಾಜಕ್ಕೆ ಯಾನ್ ಪಾತೇನದ ಬಂಡ ಒಂಜ ನಾವು ಮಲ್ಪೊಡು ಇಜ್ಜಿನ ನಾವು ಮಲ್ಪನಾಕ್ಲೆಗ್ ಅಥಾರಿಟಿ ಕೊರಡು. ಇಂದಾ ನೀಕು ಅಥಾರಿಟಿ ಕೊರಿಯ ಮಲ್ಪಲ ಮಾರಾಯ. ಇತ್ತೆ ಎಂಕ್ ಸುಬ್ಬಯ್ಯನ ಹೆಂಗ್ ಕೊರ್ತೇನೆ ಇಂದ ಈರ್ ಮಲ್ಪಲೆ ಐನ್ ಮಲ್ಪನ ಜವಾಬ್ದಾರಿ ಎನ್ನ ಈರು ಕೊರಿಬೊಕ್ಕ ಐನ್ ಜಾ ಮಲ್ಪನ ಜವಾಬ್ದಾರಿ ಎನ್ನ. ಯಾನ್ ಐಟ್ ಪಿರ ಜಾರ ಯಾನ್ ಪಿರ ಜಾರ ಯಾಪಲ ಎನ್ನೊಟ್ಟಿಗೆ ಕೆ ಕೆ ಶೆಟ್ರು ಉಲ್ಲೇರು, ಸಂಜೀವಣ್ಣೆ ಉಲ್ಲೇರು, ಹಲವಾರು ಮೂಲು ಬರಂದನಕಲ್ಲ ಮಸ್ತ್ ಜನ ಉಲ್ಲೇರು, ನಿಕ್ಲು ಮಾತ ಉಲ್ಲಾರು. ಮಾತೆರ್ಲ ಸೇರ್ದ ಬಂಟ ಸಮಾಜನು ಕಾಸರಗೋಡದ ಬಂಟ ಸಮಾಜನು ಬಲಿಷ್ಠವಾದ ಮಲ್ಪೊಡು, ಒಂಜಿ ಭವನ ಕಟ್ಟೋಡು, ಅವ ತಂದೆ ಮದ್ಮೆದ ಒಂಜಿ ಅರೇಂಜ್ಮೆಂಟ್ ಮಲ್ಪೊಡು. ಇಜ್ಜಿನ ನಮ್ಮ ಸಮಾಜ ಎಲ್ಲಿ ಆಪುಂಡು. ಒಂಜಿ ಕಾಲೋಡು ಐದು ವರ್ಷನ ನೂರು ವರ್ಷದ ಬೊಕ್ಕ ಬಂಟ ಸಮಾಜ ಒಪ್ಪಂದು ಅಂದಾತೆ ಸಂಜೀವಣ್ಣ ಬಂಟ ಸಮಾಜ ಒರಿ ಅಂದ ಒರಿಪುಲೇಕ ನಾವು ಮಲ್ಪೊಡು. ಅಟ್ಲೀಸ್ಟ್ ಮದ್ಮೆ ಆದ ಸಮಯಡ್ ಮದ್ಮೆ ಆದ ಒಂಜಿ ರಡ್ಡು ಜೋಕ್ಲನ್ಲ ಅವಡು. ನಮ್ಮ ಎರಡ್ಲ ಕಾಂಪಿಟಿಷನ್ ಮಲ್ಪುನತ್ತು ನಮ್ಮ ಸಮಾಜ ಒರಿತೆ ಪೇರೆಂಟ್ಸ್ ಉಲ್ಲೇರು ಅಕ್ಲೆ ಜೋಕ್ಲಿಚ್ಚಿ ಬೊಕ್ಕ ಅಕ್ಲ ಗತಿ ಎಂಚನ ಆ ಪೇಮೆಂಟ್ ಉಲ್ಲೇರು ಜೋಕ್ಲಿಚ್ಚಿ ಗತಿ ಎಂಚನ ಅಕ್ಲ ಪ್ರಾಯಣಗ ಏರ್ ತೂಪುನಕ್ಲ ಅಕ್ಲೆ ಅಂಚಾದ ಸಮಯಡ್ ಮದ್ಮೆ ಆದ ಒಂಜಿ ರಡ್ಡು ಜೋಕುಲು ಜಾಸ್ತಿಲ ಬಡ್ಚಿ ಕಮ್ಮಿಲ ಬಡ್ಚಿ ರಡ್ಡು ಜೋಕುಲನ್ಲ ಬಿಡು. ದಾಯ ಬಂಡ ಅಕ್ಲ ಅಕ್ಲನ ಸಾಮಾಜಿಕವಾಯಿನ ಒಂಜಿ ಸುರಕ್ಷೆ. It is your need that you need children, two children. ರಡ್ಡು ಜೋಕುಲು ನಿಕ್ಲೆಗ್ ಪ್ರಾಯಕಾಲೋಡು ಬೋಡು.
ನಮ್ಮ ಉದ್ದೇಶ ಎಂಚಿನ ಬಂಟ ಸಮಾಜ ಇಡ್ಲ ಬೋಡು. ಬಂಟ ಸಮಾಜ ಆಡು ಅಟ್ಲೀಸ್ಟ್ ರಡ್ಡ್ ರಡ್ಡ್ ಇತ್ತನ ಒಂಜಿ ಬ್ಯಾಲೆನ್ಸಿಂಗ್ ಆನ್ಲ ಉರುಡ್ತನ ಮಾತ್ರ ಅಲ್ಲ ನಿಕ್ಲೆನ ಕಳಕಳಿ ಎಂಚಿನ ಬಂಡ ಯಾನ್ ಮುಲ್ತ ವಿಷಯ ಪಾತನ್ ಯಾನ್ ಒಲ್ತಲ ಪಾತೆರ ಈಜಿನಿ ಯಾನ್ ಪಾತನೆ ಕಾಸೋಡ್ದ ಮಾತಾರೆ ಈರೇ ಬನ್ನಿ ಯಾನ್ ಸಂಜೀವಣ್ಣ ಒಂದು ಸುಬ್ಬಯ್ಯಣ್ಣ ಈರೇ ಬನ್ನಿ ಯಾನ್ ಈರೈತ ಇಂದು ಕೊರ್ದು ಎಂಕ್ ಬ್ಯಾಟನ್ ಕೊರ್ತಾರೆ ಅವು ನಡಪವನ ಎನ್ನ ಎನ್ನ ಕರ್ತವ್ಯ ಎಂಕ್ಲೆ ಒಟ್ಟಿಗೆ ಇರ್ತದೆ ಅನ್ನೋ ಒಟ್ಟಿಗೆ ಮಾತೆಲ್ಲ ಇರ್ತದೆ. ಕಾಸರಗೋಡು ಬಂಟ ಸಂಘ ನಮ್ಮ ಸ್ಟ್ರಾಂಗ್ ಮಲ್ಪ ಅಂದ್ ಅನ್ಪುನ ಉದ್ದೇಶಡು ಯಾನ್ ಯಾಪಲ ನಿಕ್ಲೊಟ್ಟಿಗೆ ಉಳ್ಳೆ ಯಾಪಲ ಬಂಟ ಸಮಾಜದ ಒಟ್ಟಿಗೆ ಯಾನ್ ಉಳ್ಳೆ. ನಿಕ್ಲೊಟ್ಟಿಗೆಲ್ಲ ಯಾನ್ ಉಳ್ಳೆ ಮಲ್ಪುಣೆಗೆ ಅನ್ನ ಸಹಕಾರ ಉಂಡು. ಮಾತ್ರ ಸಂಘ ಖಾಲಿ ಮಾತ್ರ ಸಂಘ ಮಾತ್ರ ಸಂಘ ಅವಡು ಅವು ಅಪ್ಪೆ ಅಪ್ಪೆನ ಸ್ಥಾನ ಹೊಡಿತನ ಸಂಘ. ಒಂಜಿ ಕಾಲೋಡಿ ಯಾನ್ ಕಲ್ತೊಂದು ಉಪ್ಪುನಾಗ ಐತೆ ಒಂದು ಲೋನ್ ಸ್ಕಾಲರ್ಶಿಪ್ಗೆ ತೊಂದೆ ದಾಲಚ್ಚಿ ಅವೇನು ಇನ್ನಿಲ್ಲ ಪನ್ಪೆ ಎಂಕ್ ದಾಲ ಮರ್ಯಾದೆ ಇಜ್ಜೆ ಪನ್ಪುನೆಕ್ ಮೋದಿ ನರೇಂದ್ರ ಮೋದಿ ಪನ್ಪೆರ್ ಯಾನ್ ಚಾ ಮಾರೊಂದಿತ್ತೆ ಅಂದ್ ಎಂಕ್ ದಾನೆ ಮರ್ಯಾದೆ ಇಜ್ಜ ಅಂದು ಬೇ ನಾಚಿಕೆ ಎಂಚಿನ ಎಂಕ್ ನಾಚಿಕೆ ಇಜ್ಜಿ. ಯಾನ್ ಪಂಡೆ ಅಂದುವೇ ಮಾತ್ರ ಸಂಘ ಯಾನ್ ಪ್ರತಿ ವರ್ಷ ಸಾವಿರದ ಇನ್ನೂರು ರೂಪಾಯಿ ಎಂಕ್ ಕೊರ್ತೇರು ಕಲ್ಪನಾಗ ಬಂಗೋಡಿತ್ತ ಕಲ್ಪನಾಗ ಆ ಋಣ ಎನ್ನ ಮಿತ್ ಉಂಡು ಅಜಿತಣ್ಣ ಮಾತ್ರ ಸಂಘದ ಮಿತಿಯನ್ನ ಋಣ ಉಂಡು. ಮಾತ್ರ ಸಂಘದ್ದು ಸಾವಿರದ ಇನ್ನೂರು ರೂಪಾಯಿ ನಾಲ್ಕು ವರ್ಷ ಅಂದ ತೊಂದೆ ಪೋಸ್ಟ್ ಗ್ರಾಜುಯೇಷನ್ ಕಲ್ಪನಾಗಲ್ಲ ಮಲ್ಲ ಹೆಲ್ಪ್ ಆತ ನಂಗೆ ಹೆಲ್ಪ್ ಆತ ನಂಗೆ. ಅಪಗ ಎರಡು ಒಂಜಿ ಶಬ್ದ ಯಾರು ಅವಳು ಕೇಂದ್ರ ನೀ ಗ್ಯಾರಂಟಿ ಏರು ವಾರಂಟಿ ಏರು ದಾಲಚ್ ಈ ಶೆಟ್ಟಿಯಾ ಬಂಟೆನಾ ಹಾಂ ಆಡೆಗೆ ಸ್ಯಾಂಕ್ಷನ್ ಅಂಚಿನ ಆತ್ ಸುಲಭ ಕೊರ್ನ ಇನ್ನೊಂಡು ಸಾಕಾರ ಎಂಕೊಂಡು ಆ ಋಣ ಎನ್ನ ಯಾಪಲ ಉಂಡು ಮಾತ್ರ ಸಂಘದೊಟ್ಟಿಗೆಲ್ಲ ಒಳ್ಳೆ ಜಾಗತಿಕ ಬಂಟ ಸಂಘದ ಮಲ್ಲೊಂಜಿ ಕೆಲಸ ಆವೊಂದುಂಡು. ಅಂಚನೆ ಮಾತಾ ತಿಕಟ್ಲ ಆವಡು ಮಾತಾ ತಿಕಟ್ಲ ಅಂಚನೆ ಆವಡು ಖಾಲಿ ಜಾಗತಿಕ ಬಂಟ ಸಂಘ ಒಂಜಿ ಬೇತೇನೆ ಬೇತೇನೆ ಅಣ್ಣ ಮಾತೃ ಸಂಘ is always ಮಾತೃ ಸಂಘ ಅವು ಮಲ್ಲ ನಮಕ್ಕು ಅವು ಆವಡು ನನ್ಪುನ ಉದ್ದೇಶ ಅನ್ನ ಅವು ಆವಡು ನನ್ಪುನ ಉದ್ದೇಶ ಅನ್ನ. ಐಕ್ ನಮ ನಮ್ಮ ಸ್ವಾರ್ಥ ಈ ರಡ್ಡು ವಿಷಯ ಬಿಡೋಡು ಸ್ವಾರ್ಥ ಬಿಡೋಡು ಅಹಂ ಬಿಡೋಡು ರಡ್ಡು ಗುಂಡ ಮಾತು ಸರಿಯಾದ ಸಮಾಜ ಕೆಲಸ ಮಲ್ಪುಡ ನಾವು ಒಂಚೂರು ತ್ಯಾಗ ಮಲ್ಪೆರೆ ತಯಾರಾವಡು. ಎಂಕಲ್ ತಯಾರಪ್ಪ ಕೋಟಿ ಗಟ್ಲೆ ಎಂಕಲ್ ಕೊರ್ಪ ಜಾಗತ್ತ ಕೋಟಿ ಗಟ್ಲೆ ಎಂಕಲ್ ದಾಯ ಕೊರಡು ಅಪ್ಪೆಲ್ಲ ನಿಕ್ಲು ಅಕ್ಕನಾಕ್ಲು ಮೆಗಿದೀನಾಕ್ಲು ಉಳ್ಳಾರು ಎಂಕ್ ಕೊರಿಯರೆ ಒಂಜಿ ಕಾರಣ ಏರು ಪಂಡ ಎಂಕಲ್ನ ಫ್ಯಾಮಿಲಿ ದಾಕ್ಲು ಇಜಿನ ಫ್ಯಾಮಿಲಿ ದಾಕ್ಲು ಇಲ್ಲ ಕಿರಿ ಕಿರಿ ಮಲ್ತನ ಎಂಕ್ ಕೊರಿಯರ ಕೊಂಜೋಲು ಕೊಂಜೋಲು ಅಬ್ಜೆಕ್ಷನ್ ಮಲ್ತನ ಕೊರಿಯರ ಇಲ್ಲ ಕಿರಿ ಕಿರಿ ಮಲ್ಪ ಏರೆಗಾವ ಎಂಕಲ್ನ ಫ್ಯಾಮಿಲಿದ ಫುಲ್ ಸಪೋರ್ಟ್ ಉಂಡು. ಇವ್ರು ಎಂಚಿನ ಮಲ್ಪುಲ್ಲ ಮಲ್ಪ್ಲೆ ಫುಲ್ ಸಪೋರ್ಟ್. ಜೋಕುಲ್ ಅಂಚನೆ ಪಾಪದ ಜೋಕುಲು ಒಂದು ದಾಲ ಮನೆ ಪೂಜ ಈಗಿನ ಒಂಚೂರು ಕಡಕದ ಜೋಕುಲ ಅಂತ ಈ ದಾಯಗಿರಿ ಪಟ್ಟೊಂದು ಹಾ ಪಪ್ಪ ಇರೇ ಇಂದು ಕೆಲಸನ ರೋಡ್ ತಿರುಗುವಾರ ಕಡೆ ಕೋಟಿ ಗಟ್ಟಲೆ ಬರ್ಪಾರೆ ಎಲ್ಲ ಎಂಕಲ್ನ ಅಕ್ಲ ಸೊತ್ತ ಎಲ್ಲ ಅಕ್ಲ ಸೊತ್ತು ಅಕ್ಲ ಸೊತ್ತನೆ ಏನು ಪಟ್ಟೊಂದಿಲ್ಲ ಅಕ್ಲ ಮನೆ ಪೂಜೆ ಆಂಡ ಅಕ್ಲು ಮನಿತಿಜೆರ್, ಅಕ್ಲ ಸಪೋರ್ಟ್ ಉಂಡು. ಅಂಚಾದ್ ಎಂಕುಲ ದೇವಿ ಶಕ್ತಿ ಐಕ್ ಸಹಕಾರ ಉಂಡು. ಕೊರೋನಾದಾಲ ಕಮ್ಮಿ ಆತಿಜಿ ಎಂದು ಪನ್ನೊಂದು ನಿಕಲೆ ಮಾತೆರೆಗಳ ಧನ್ಯವಾದ ಕೊರ್ಪೆ. ಎನಿ ಮಲ್ತರ ಸನ್ಮಾನಗು ಮಾತ ಧನ್ಯವಾದ ಕೊರ್ಪೆ. ಯಾನ್ ಪಾತೆರ್ನೆಟ್ಟ ದಾಲ ಬೇಜಾರ ಮಲ್ಪೊಡ್ಚಿ. ಪಾತೆರ್ನ ಮಲ್ತರ ಎನ್ನ ಪಾತೆರ ದಾಯ ಪಂಡ ಸಮಾಜಕ್ಕೆ ಬಡದು ಪಾತೆರ್ನಲ್ಲಿ ಎಂಕ್ ಬಡದತ್ತು ಎಂಕ್ ಸಮಾಜದ್ದು ದೇವರ ದಯಟು ದಾಲ ಬಡ್ಚಿ ಎಂಕ್ ಸಮಾಜದ ಕೊರಿರ ತಯಾರುಳ್ಳಿ ಎಡ್ಡಾವಡು ಸಮಾಜ. ಜೈ ಬಂಟ್ಸ್, ಜೈ ತುಳುನಾಡು.
ಪಿಲಿಟ ಕೇನ್ನಕ ಆ ಪಿಲಿ ಬಂಡಿಗೆ ಎಂತು ಆಕಾಶ ಬೂರುಂಡು ಬಂದು ಎಂಕ್ಲೆ ಗೊತ್ತುಂಡು, ನಿಕುಲು ಮಾತ ಬಲ್ತೊಂದುಲ್ಲರು. ಆಂಡ ಯಾನ್ ರಡ್ಡ್ ಕೈ ರಡ್ಡ್ ಕಾರು ದಾಯಿ ಮಿತ್ತು ಮಲ್ದೆ ಪಂಡ ಎನರ್ದು ಏತು ಬೂರು ನೇನು ಉಂತಯರೆ ಆಪುಂಡು ಆ ಒಂಜಿ ಉಂತವನ ಪ್ರಯತ್ನ ಯಾನ್ ಮಲ್ತೊಂದುಲ್ಲೆ ಪಂಡದು. ಆ ರಡ್ಡ್ ಕೈಲ ರಡ್ಡ್ ಕಾರುಲ ಮಿತ್ತು ಮಲ್ತಿನ ಪಿಲಿ ಏರಂದು ಕೇಂಡ ಸದಾಶಿವ ಶೆಟ್ರು. ದಯಪಂಡ ಇಡೀ ಸಮಾಜನ ಉದ್ಧಾರ ಮಲ್ಪೆರೆ ಅವು, ಇಡೀ ಸಮಾಜನ ಬೆಳಗರೆ ಅವು ಬಂದು ನಮ್ಮ ಪಂಡ್ರೆ ಆಪುಜಿ. ಆಂಡ ಎನರ್ದು ಏತಾಪುಂಡು ಅವೇನು ಯಾನು ಪ್ರಾಮಾಣಿಕವಾದ ಮಲ್ಪೆ ಪಂಡದು ಕರಿನ ಈತ್ ವರ್ಷದಿಂಚ ಮಲ್ತೊಂದು ಬೈದಿನಾರು.